Magadi ತಾಲೂಕಿನ ಜನ ಓಟ್ ಹಾಕ್ಲಿ ಅಂತ ನಾನು ಮಾಗಡಿಗೆ ನೀರು ಕೊಡ್ತೀನಿ ಅಂತ ಹೇಳಿದಂಥ ಮಹಾನ್ ಭಾವ DK Shivakumar ಅವರು ಅವರ ರಾಜಕೀಯ ತೇಳ್ಗೋಸ್ಕರ ಇವತ್ತು ಕುಣಿಗಲ್ ತಾಲೂಕಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. KDP ಸಭೆಯಲ್ಲಿ ರಂಗನಾಥ್ ಅವರು ಕೂತಿದ್ರು, ಕಡಲೆಪುರಿ ತಿಂತಿದ್ರು ಅವತ್ತು ರಂಗನಾಥ್ ಅವರು. DK Shivakumar ಅವರು ಬಿಡಬೇಕು, ಈ ದುರಾಂಕಾರದ ರಾಜಕಾರಣ ಬಿಡಬೇಕು. DK Shivakumar ಅವ್ರಿಗೆ ತಾಕತ್ತಿಲ್ವಾ? ಡ್ಯಾಮ್ ಕೆಪಾಸಿಟಿ ರೈಸ್ ಮಾಡ್ಕೊಳ್ಳಿ, 5 10 TMC ತೊಗೊಂಡೋಗ್ಲಿ, ಬೇಡ ಅವನು. ನಮ್ಮ ತಟ್ಟೆಗೆ ಹಾಕಿರೋ ಅನ್ನ ಕಿತ್ಬಿಟ್ಟು ಇನ್ನೊಬ್ರು ಕೂಡ ಅಂತದೇನಿದೆ? ಇದು ನ್ಯಾಯನ? ಇದು ತಾಕತ್ತಿದೆ ಸರ್ಕಾರದಲ್ಲಿ ಆದೇಶ ಹೊರಡಿಸ್ಲಿ, ಕುಣಿಗಲ್ ಅಷ್ಟೇ ನೀರಾವರಿ ಯೋಜನೆ ಅಂತ ಶಾಸಕರು ಪರವಾಗಿ ನಾವು ನಿಲ್ತೀವಿ.
ನಮಸ್ಕಾರ ವೀಕ್ಷಕರೇ, ಕುಣಿಗಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಕುಣಿಗಲ್ ಲಿಂಕ್ ಕೆನಾಲ್ ಅಥವಾ ಶ್ರೀರಂಗ ಏತ ನೀರಾವರಿ ಯೋಜನೆ ನಡೀತಾ ಇದೆ. ಇದಕ್ಕೆ ಒಂದಷ್ಟು ತುಮಕೂರಿನ ರೈತರು ವಿರೋಧವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು, ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಕೂಡ ನಡೀತು ಮತ್ತು ರೈತರ ಮೇಲೆ ಸಾಕಷ್ಟು ಕೇಸ್ಗಳು ಕೂಡ ಆದವು. ಈ ಏತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಕುಣಿಗಲ್ ರೈತರಿಗೆ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನೋದು ಕೆಲವರ ಅಭಿಪ್ರಾಯ. ಈ ಬಗ್ಗೆ ಮಾತನಾಡಲಿಕ್ಕೆ ರಾಜ್ಯ ಯುವ JDS ನಾಯಕರಾದಂಥ ಜಗದೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಮಾತಾಡ್ಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋಣ. ಸರ್ ಹೇಳಿ, ಈಗ ಶ್ರೀರಂಗ ಏತ ನೀರಾವರಿ ಯೋಜನೆ ಏನು ಲಿಂಕ್ ಕೆನಾಲ್ ನಡೀತಾ ಇದೆ, ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ, ಇದು ಕುಣಿಗಲ್ ರೈತರಿಗೆ ಉಪಯೋಗ ಆಗತ್ತಾ ಅಂತ?
ಲಿಂಕ್ ಕೆನಾಲ್ ಆ್ಯಕ್ಚುಲಿ ಅದು ಭಾಳ ಹಿಂದೆ ಹಳೇದು, ಅದು ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ಕುಣಿಗಲ್ಗೆ ಸಪ್ರೇಟ್ ನೀರು ತಗೊಂಡೋಗ್ಬೇಕು ಅನ್ನೋದು ಆಲೋಚನೆ 2013-14ರಲ್ಲಿ ಶುರುವಾಗ್ತು. ಬಟ್ ಈ ಯೋಜನೆ ಪರಿಪೂರ್ಣವಾಗಿ ಕುಣಿಗಲ್ಗೆ ಸೀಮಿತ ಆಗಿದ್ದರೆ ಕುಣಿಗಲ್ ರೈತರಿಗೆ ಅನುಕೂಲ ಆಗೋದು. ಬಟ್ ಕುಣಿಗಲ್ ಹೆಸರು ಹೇಳ್ಕೊಂಡು ಈ ಯೋಜನೆಯನ್ನು ರಾಮನಗರ ಜಿಲ್ಲೆಗೆ ತೊಗೊಂಡು ಹೋಗ್ತಿರುವಂಥದ್ರಿಂದ ಇದು ಕುಣಿಗಲ್ಗೆ ಒಂದು ರೀತಿ ಮಾರಕ ಆಗಿದೆ. ಕುಣಿಗಲ್ಗೆ ಸೀಮಿತ ಆದರೆ ಇವತ್ತು ಕೂಡ ಯೋಜನೆ ಕುಣಿಗಲ್ ತಾಲೂಕಿಗೆ ಅನುಕೂಲ ಇದೆ, ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಬಟ್ ಇದನ್ನು ರಾಜಕೀಯದ ಅವರ ತೆವಲ ತೀರಿಸ್ಕೊಳ್ಳಿಕ್ಕೋಸ್ಕರ, ಅವರ ರಾಜಕೀಯ ಬೆಳವಣಿಗೆಗೋಸ್ಕರ ಇದನ್ನು ಹಂತ ಹಂತವಾಗಿ ಒಂದೊಂದು ತಾಲೂಕಿಂದ ರೈತರುಗಳ ಮೂಗಿಗೆ ತುಪ್ಪ ಸವರೋ ಕೆಲಸವನ್ನು ಇವತ್ತಿನ ರಾಜಕಾರಣಿಗಳು ಮಾಡ್ತಾ ಇರುವಂಥದ್ದು. ಸೊ ಇದು ಕುಣಿಗಲ್ಗೆ ಸೀಮಿತವಾಗಿ ಕೆಲಸ ಆಗಿದ್ರೆ 100ಕ್ಕೆ 100 ಕುಣಿಗಲ್ ತಾಲೂಕಿಗೆ ಅನುಕೂಲ ಆಗ್ತಾ ಇತ್ತು. ಇದು ಕುಣಿಗಲ್ ತಾಲೂಕಿಗೆ ಸೀಮಿತ ಹೇಳ್ತೀವಿ, ಕುಣಿಗಲ್ಗೆ ಹೆಸರು ಹೇಳ್ತಾ ಇದ್ದಾರೆ ಅಷ್ಟೇ. ಬಟ್ ಸಂಪೂರ್ಣ ಈ ಯೋಜನೆ ಈಗ ಮಾಗಡಿ ತಾಲೂಕಿಗೆ 67 ಕೆರೆ ಅಲೋಕೇಶನ್ ಕೊಟ್ಟಿದ್ದಾರೆ. ಕುಣಿಗಲ್ ತಾಲೂಕಿನ ತುಮಕೂರು ಜಿಲ್ಲೆಗೆ ನೀರು ಬರಲಿಕ್ಕೆ ಮೂಲತಃ ಕುಣಿಗಲ್ ತಾಲೂಕಿನ ಹೋರಾಟಗಾರರು ಕಾರಣ, ಕುಣಿಗಲ್ ತಾಲೂಕಿನ ರೈತರು ಕಾರಣ. ಆದರೆ ಎಲ್ಲೂ ಕೂಡ ಈ ಯೋಜನೆಯಿಂದ ಲಿಂಕ್ ಕೆನಾಲ್ ಅಂತ ಇವರೇನು ಹೊಸ ಒಂದು ಯೋಜನೆ ತೊಗೊಂಬಂದು ಎಕ್ಸ್ಪ್ರೆಸ್ ಕೆನಾಲ್ ಬದಲು ಲಿಂಕ್ ಕೆನಾಲ್ ಅಂತ ಯೋಜನೆ ತೊಗೊಂಬಂದು ಶ್ರೀರಂಗ ಏತ ನೀರಾವರಿಗೆ ಈಗ ಮಾಗಡಿ ತಗೊಂಡು ಹೋಗ್ಲಿಕ್ಕೆ ಲಿಂಕ್ ಮಾಡಲಿಕ್ಕೆ ಈ ಯೋಜನೆಯನ್ನು ಉಪಯೋಗಿಸ್ಕೊಳ್ತಿದ್ದಾರೆ. ಇದು ಮಾಗಡಿ ತಾಲೂಕಿನ 67 ಕೆರೆ ಸೇರಿಸಿದ್ದಾರೆ. ಯಾವ ರೀತಿ ಕುಣಿಗಲ್ ತಾಲೂಕಿಗೆ ಅನುಕೂಲ ಆಗ್ತಾ ಇದೆ? ಈಗ 35-40 ವರ್ಷದಿಂದ ಮಂಜೂರಾಗಿರೋ ಯೋಜನೆ ಕುಣಿಗಲ್ ತಾಲೂಕಿಗೆ ಎಲ್ಲ ಅರ್ಧಂಬರ್ಧ ಆಗಿ ಬಿದ್ದಿದೆ. 193ನೇ ಕಿಲೋಮೀಟ್ರಿಂದ TBC 193ನೇ ಕಿಲೋಮೀಟರ್ 240ನೇ ಕಿಲೋಮೀಟರ್ ಕೆನಾಲ್ಗಳಾಗಬೇಕಾಗಿತ್ತು, ಕೆನಾಲ್ಗಳಾಗಿಲ್ಲ. ಇದ್ರ ಬಗ್ಗೆ ಶಾಸಕರಿಗೆ ಚಿಂತನೆ ಇದಿಲ್ಲ. ರಾಜಕೀಯವಾಗಿ DK Suresh ಅವ್ರನ್ನ ಹಿಂದೆ ರಾಜಕಾರಣದಲ್ಲಿ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ, DK Suresh ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಅವ್ರಿಗೆ ಮಾಗಡಿ ತಾಲೂಕಿನ ಜನ ಓಟ್ ಹಾಕ್ಲಿ ಅಂತ ನಾನು ಮಾಗಡಿಗೆ ನೀರು ಕೊಡ್ತೀನಿ ಅಂತ ಹೇಳಿದಂಥ ಮಹಾನ್ ಭಾವ DK Shivakumar ಅವರು ಅವರ ರಾಜಕೀಯ ತೇಳ್ಗೋಸ್ಕರ ಇವತ್ತು ಕುಣಿಗಲ್ ತಾಲೂಕಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಈಗ ಶಾಸಕರು ಎಲ್ಲ ಒಂದು ಕಡೆ ಕೆಲವೊಂದು ಕಡೆ ಪ್ರೆಸ್ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಏನು, ಕುಣಿಗಲ್ಗೆ ಮಾತ್ರ ನೀರು, ನಾವು ಬೇರೆ ತಾಲೂಕಿಗೆ ಕಳಿಸೋದಿಲ್ಲ ಅಂತಕ್ಕಂಥದ್ದು ಕೆಲವೊಂದು ಕಡೆ ಹೇಳ್ಕೊಂಡಿದ್ದಾರೆ.
ಶಾಸಕರಿಗೆ ಮೋಸ್ಟ್ಲಿ ಸ್ವಲ್ಪ ಪರಿಜ್ಞಾನ ಇದೆ ಅಂತ ಭಾವಿಸ್ತೀನಿ ನಾನು. ಮಿನಿಮಮ್ ಕಾಮನ್ ಸೆನ್ಸ್ ಇದೆ ಅಂತ ಅನ್ಸ್ಕೊಳ್ತೀನಿ. ಯಾಕೆ ಶಾಸಕರು ಪದೇ ಪದೇ ತಾಲೂಕಿನ ಜನತೆಗೆ ಸುಳ್ಳು ಹೇಳ್ತಾ ಇದ್ದಾರೆ? ಇದು ಶಾಸಕರು ಹೇಳ್ತಾ ಇದ್ರು, ಹೌದು ಮಾಗಡಿಗೆ ಕುಣಿಗಲ್ಗೆ ಎಸ್ಟಿಮೇಟಲ್ಲಿ ಏನಿದೆ? ಎಸ್ಟಿಮೇಟ್ ಮಾತು ನಂಬೇಕಾ? ಸರ್ಕಾರದಿಂದ ಅಧಿಕೃತವಾಗಿ ಮಂಜೂರಾಗಿರುವಂಥ ಎಸ್ಟಿಮೇಟ್ನ ನಂಬೇಕಾ? ಶಾಸಕರು ತೇಲಿಗೆ ಮಾತಾಡೋದನ್ನ ನಾವು ನಂಬೇಕಾ? ಶಾಸಕರು ಇವತ್ತು ಉಲ್ಟಾ ಹೊಡಿತಾ ಇದ್ದಾರೆ. ಕುಣಿಗಲ್ ತಾಲೂಕಿನ ಜನ ನಾಳೆ ರುಚಿ ಕೇಳ್ತಾರೆ ಅಂತ ಗೊತ್ತಾಗಿದೆ ಶಾಸಕರಿಗೆ. ಹಂಗಾಗಿ ಶಾಸಕರು ಇಲ್ಲ ಕುಣಿಗಲ್ ಸೀಮೆ ಶಾಸಕರಿಗೆ ಆ ತಾಕತ್ತಿದ್ರೆ ಕುಣಿಗಲ್ ತಾಲೂಕಿನ ಬಗ್ಗೆ ಕಾಳಜಿ ಇದೆಯಲ್ಲ ಶಾಸಕರಿಗೆ ನೀರಾವರಿ ಬಗ್ಗೆ. ಶಾಸಕರು ಇವತ್ತು ಅವ್ರು ಶೆಟ್ಕ ನೀರಾವರಿ ಮಂತ್ರಿ ಇದ್ದಾರೆ, ಪ್ರಭಾವಿ ಮಂತ್ರಿ ಇದ್ದಾರೆ, ತಾಕತ್ತಿದೆ ಸರ್ಕಾರದಲ್ಲಿ ಆದೇಶ ಹೊರಡಿಸ್ಲಿ ಕುಣಿಗಲ್ಗಷ್ಟೇ ನೀರಾವರಿ ಯೋಜನೆ ಅಂತ. ಶಾಸಕರು ಪರವಾಗಿ ನಾವು ನಿಲ್ತೀವಿ. ಅದನ್ನ ಬಿಟ್ಬಿಟ್ಟು ಶಾಸಕರು 67 ಕೆರೆ ಮಾಗಡಿ ತಾಲೂಕಿಗೆ ಶಾಶ್ವತ ಕುಡಿಯೋ ನೀರಿಗೆ ಅಲೋಕೇಶನ್ ಕೊಟ್ಟಿದ್ದಾರೆ. ತುಮಕೂರು ಕುಣಿಗಲ್ ತಾಲೂಕಿಗೆ ಎಷ್ಟು ಕೊಟ್ಟಿದ್ದಾರೆ ಅಲೋಕೇಶನ್? ಹೊಸ ಯೋಜನೆ ತಗೊಂಬಂದು ಮಾಗಡಿ ತಾಲೂಕಿಗೆ ಮಾಗಡಿಯವರೇನು ಹೋರಾಟ ಮಾಡಿದ್ದಲ್ಲ ಇದು. ಮಾಗಡಿಯವ್ರಿಗೆ ನೀರು ಕೊಡ್ಲಿ ನಾನು ಬೇಡ ಅಂತ ಹೇಳಲಿಕ್ಕೆ ಹೋಗಲ್ಲ. ಆದರೆ ಮಾಗಡಿಗೆ ನೀರು ಕೊಡೋದಕ್ಕಿಂತ ಮುಂಚೆ ಕುಣಿಗಲ್ ತಾಲೂಕಿನ ಸುಮಾರು 25-30 ವರ್ಷದ ಹೋರಾಟ ಇನ್ನೂ ಸರಿ ನೀರು ತಗೊಳಕ್ಕಾಗಿಲ್ಲ ನಾವು. ತುಮಕೂರು ಜಿಲ್ಲೆಯವ್ರು ನೀರು ತಗೊಳಕ್ಕಾಗಿಲ್ಲ. 25 TMC ನೀರು ಅಲೋಕೇಶನ್ ಆಗಿರೋದು ತುಮಕೂರು ಜಿಲ್ಲೆಗೆ. ತುಮಕೂರು ಜಿಲ್ಲೆಯವ್ರು ನೀರು ತಗೊಳ್ಳಿಕ್ಕಾಗಿಲ್ಲ. ತುಮಕೂರು ಜಿಲ್ಲೆನ ಅಲೋಕೇಶನ್ ಕಿತ್ಬಿಟ್ಟು ರಾಮನಗರ ಜಿಲ್ಲೆ ಕೂಡ ಅವಶ್ಯಕತೆ ಏನಿದೆ? ಮಾಗಡಿ ತಾಲೂಕು ಕೂಡ ಅವಶ್ಯಕತೆ ಏನಿದೆ? ಸೊ ಇದು ಶಾಸಕರು ಫಸ್ಟ್ ಶಾಸಕರು ತಾಲೂಕು ಬಗ್ಗೆ ಕಾಳಜಿ ಇದೆಯಲ್ಲ, ಬಹಿರಂಗವಾಗಿ ಸರ್ಕಾರದಿಂದ ಆದೇಶ ಹೊರಡಿಸ್ಲಿ ಶಾಸಕರು, ಈ ಲಿಂಕ್ ಯೋಜನೆ, ಈ ಪೈಪ್ಲೈನ್ ಯೋಜನೆ ಕುಣಿಗಲ್ಗಷ್ಟೇ ಸೀಮಿತ ಅಂತ. ಸುಮ್ಮನೆ ಅವ್ರ ಚಟಕ್ಕೆ ಬಾಯಲ್ಲಿ ಮಾತಾಡೋದಲ್ಲ ಶಾಸಕರು.
ಈಗ ಮೊನ್ನೆ ಸಾವಿರಾರು ಜನ ರೈತರುಗಳು ಹೋರಾಟ ಮಾಡಿದ್ರು, ಸಾಕಷ್ಟು ಕೇಸ್ಗಳಾಗಿದೆ ಅಂತ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಈಗ ದುರಹಂಕಾರ, ದರ್ಪದಿಂದ ಇವರು ಅಧಿಕಾರ ಚಲಾವಣೆ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು. DK Shivakumar ಅವರು ಬಿಡಬೇಕು, ಈ ದುರಹಂಕಾರದ ರಾಜಕಾರಣ ಬಿಡಬೇಕು. DK ನಾನು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದ್ದೀನಿ, ನನಗೆ ಸರ್ಕಾರ ನಂದಿದ್ದು ಏನು ಬೇಕಾದ್ರೂ ಮಾಡ್ತೀನಿ ಅಂತ. ರೈತರು ಏನಕ್ಕೆ ಹೋರಾಟ ಮಾಡ್ತಿದ್ದಾರೆ? ಏನಕ್ಕೆ ಹೋರಾಟ ಮಾಡ್ತಾರೆ ರೈತರು? ತುಮಕೂರು ಜಿಲ್ಲೆ ರೈತರು ಕುಣಿಗಲ್ ತಾಲೂಕಿನ ಯಾರು ವಿರೋಧ ಮಾಡ್ತಾ ಇಲ್ಲ. ನಮ್ಮ ಸುರೇಶ್ ಗೌಡ್ರಾಗಿರ್ಬೋದು, ನಮ್ಮ MT ಕೃಷ್ಣಪ್ಪಣ್ಣ ಆಗಿರ್ಬೋದು, ಗುಬ್ಬಿ ತಾಲೂಕವರಾಗಿರ್ಬೋದು, ಯಾರು ಕೂಡ ಕುಣಿಗಲ್ಗೆ ನೀರು ತೊಗೊಂಡೋಗಿ ವಿರೋಧ ಮಾಡ್ತಿಲ್ಲ. ಇವ್ರು ಕೇಸ್ ಏನಕ್ಕೆ ಹಾಕಿದ್ರು? ಯಾವ ಉದ್ದೇಶ? ರೈತರು ಕೇಳಿದ್ರೆ ತಪ್ಪೇನಿದೆ? ತುಮಕೂರು ಜಿಲ್ಲೆಗಾಗಿರೋ 25 TMCಲಿ ಮಾಡಿ ಕೊಟ್ಟಿದ್ದಾರೆ. KDP ಸಭೆಯಲ್ಲಿ ಜಿ ಪರಮೇಶ್ವರ್ ಇದ್ದಂಥ KDP ಸಭೆಯಲ್ಲಿ ಅಧಿಕಾರಿಗಳು ನೇರವಾಗಿ ಒಪ್ಕೊಂಡಿದ್ದಾರೆ, ಹೌದು ನಾವು ತುಮಕೂರು ಜಿಲ್ಲೆಗೆ ಕುಣಿಗಲ್ ತಾಲೂಕಿಗಾಗಿರೋ ಅಲೋಕೇಶನ್ ಅಲ್ಲೇ ಮಾಗಡಿ ಕೊಡ್ತಿದ್ದೀವಿ ಅಂತ. DK Shivakumar ಅವ್ರಿಗೆ ತಾಕತ್ತಿಲ್ವಾ? ಡ್ಯಾಮ್ ಕೆಪಾಸಿಟಿ ರೈಸ್ ಮಾಡ್ಕೊಳ್ಳಿ, 5 10 TMC ತೊಗೊಂಡೋಗ್ಲಿ, ಬೇಡ ಅಂದಾನೆ ಅವನು. ಇವರು ಅದನ್ನು ಆ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ತಟ್ಟೆಗೆ ಹಾಕಿರೋ ಅನ್ನ ಕಿತ್ಬಿಟ್ಟು ಇನ್ನೊಬ್ರು ಕೂಡ ಅಂತದೇನಿದೆ? ಇದು ನ್ಯಾಯನ ಇದು?
ನೀವು ಕುಣಿಗಲ್ಗೆ ನೀರು ತರೋದಾದ್ರೆ ಶಾಸಕರಿಗೆ ಸಪೋರ್ಟ್
100% ನಮ್ಮ ಅಂದ್ರೆ ಬೇರೆ ತಗೊಂಡೋಗಿ ಹೊಸ ಲೊಕೇಶನ್ ಮಾಡಿಸ್ಕೊಂಡು ತೊಗೊಂಡೋಗಿ ನಾನು ಬೇಡ ಅನ್ನಲ್ಲ. ಮಾಗಡಿ ತಾಲೂಕಿನ ರೈತರನ್ನ ನಾವು ವಿರೋಧ ಮಾಡ್ತಾ ಇಲ್ಲ ಇಲ್ಲಿ. ಆದರೆ ನನ್ನ ತಾಲೂಕಿಗಾಗಿರೋ ಲೊಕೇಶನ್ ಅಧಿಕಾರಿಗಳು ನೇರವಾಗಿ KDP ಸಭೆಯಲ್ಲಿ ಒಪ್ಕೊಂಡಿದ್ದಾರೆ, ಇದು ಕುಣಿಗಲ್ ತಾಲೂಕಿಗಾಗಿರೋ 3.3 TMCಲಿ ಮಾಗಡಿ ಕೊಡ್ತಿದ್ದೀವಿ ಅಂತ. ರಂಗನಾಥ್ಗೆ ಇದೆಲ್ಲ ಮಾಹಿತಿ ಇಲ್ವಾ? KDP ಸಭೆಯಲ್ಲಿ ರಂಗನಾಥ್ ಅವ್ರು ಕೂತಿದ್ರೆ ಕಡಲೆಪುರಿ ತಿಂತಿದ್ರು ಅವತ್ತು ರಂಗನಾಥ್ ಅವರು.
ನಾನು ಹೇಳುವಂಥದ್ದು, ಅಧಿಕಾರಿಗಳು ಒಬ್ಬ ಚೀಫ್ ಇಂಜಿನಿಯರ್ ನೇರವಾಗಿ ಒಪ್ಕೊಂಡಿದ್ದಾರೆ ಮೀಟಿಂಗಲ್ಲಿ, ಹೌದು ನಾವು ಕುಣಿಗಲ್ ತಾಲೂಕಿಗಾಗಿರೋ ಅಲೋಕೇಶನ್ ಅಲ್ಲಿ ಮಾಗಡಿ ಕೊಡ್ತಾ ಇದ್ದೀವಿ ಅಂತ. ಇದನ್ನ ಹೆಂಗ್ ಡಿಫೆಂಡ್ ಮಾಡ್ಕೊಳ್ತಾರೆ ಶಾಸಕರು? ಇದ್ರ ಬಗ್ಗೆ ಶಾಸಕರಿಗೆ ಯಾಕೆ ಚಕಾರ ಎತ್ತುತ್ತಿಲ್ಲ? ಇದುವರೆಗೂ ಮಾತಾಡ್ತಿಲ್ಲ ಶಾಸಕರು. ಅಧಿಕಾರಿನೇ ಒಪ್ಕೊಂಡ ಮೇಲೆ, ಒಬ್ಬ ಸರ್ಕಾರಿ ಅಧಿಕಾರಿ ಒಪ್ಕೊಂಡ ಮೇಲೆ ನಾನು ಹೌದು ಕುಣಿಗಲ್ ಮತ್ತೆ ನಾವು ಹೋರಾಟ ಮಾಡೋಕೆ ಬೇಡವಾ? ಹಂಗಾಗಿ ಇವತ್ತು ರೈತರುಗಳ ಮೇಲೆ ಕೇಸ್ ಹಾಕಿರೋದು ಘೋರ ಅಪರಾಧ ಇದು. ಈ ಮೊದಲು ರೈತರ ಮೇಲೆ ಹಾಕಿರುವಂಥ ಕೇಸ್ನ ವಿತ್ಡ್ರಾ ಮಾಡಬೇಕು. DKShivakumar ಅವ್ರಿಗೆ ಅಷ್ಟೊಂದು ಕಾಳಜಿ ಇದ್ರೆ ಕೂತ್ಕೊಂಡು ತುಮಕೂರು ಜಿಲ್ಲೆ ರೈತರುಗಳನ್ನ, ರೈತರ ಮುಖಂಡರುಗಳನ್ನ, ಶಾಸಕರುಗಳನ್ನ, ಮಾಜಿ ಶಾಸಕರುಗಳನ್ನ ಕುಂಡಿಸ್ಕೊಂಡು ಏನಾಗಿದೆ ಫಸ್ಟ್ ಅದ್ರ ಬಗ್ಗೆ ಚರ್ಚೆ ಮಾಡಲಿ. ಯಾಕೆ ಹೋರಾಟ ಮಾಡ್ತಿದ್ದಾರೆ? ಯಾರು ರೈತರು ಇನ್ನೊಬ್ರು ರೈತರಿಗೆ ಅನ್ಯಾಯ ಆಗಲಿ ಅಂತ ಯಾರು ಹೋರಾಟ ಮಾಡಲ್ಲ. ಆದ್ರೆ ನಮ್ಗೆ ನಮ್ಮ ತಟ್ಟೆಲಿ ಹಾಕಿರೋ ಅನ್ನನ ಕಿತ್ಬಿಟ್ಟು ಇನ್ನೊಬ್ರು ಕೊಡ್ಬೇಕಾದಾಗ ಎಲ್ಲರಿಗೂ ನೋವಾಗುತ್ತೆ, ಹೋರಾಟ ಮಾಡ್ತಾರೆ. ಆ ಕೆಲಸ ನೀವು ತುಮಕೂರು ಜಿಲ್ಲೆಯವರು ಕುಣಿಗಲ್ ತಾಲೂಕವ್ರು ಮಾಡ್ತಾ ಇರುವಂಥದ್ದು. ಅದು ಬಿಟ್ಟರೆ ಇದನ್ನ ರಾಜಕೀಯವಾಗಿ ಬಳಸ್ಕೊಂಡು ರಾಜಕೀಯ ಇವ್ರ ಥರ ರಾಜಕೀಯ ತೆಳು ತೀರ್ಸ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ.
Okay sir, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಲಿಂಕ್ ಕೆನಾಲ್ ಏನು ಯೋಜನೆ ನಡೀತಾ ಇದೆ, ಈ ಯೋಜನೆ ಕುಣಿಗಲ್ ತಾಲೂಕಿನ ರೈತರಿಗೆ ಸೀಮಿತ ಆಗೋದಾದರೆ ಖಂಡಿತ ಕೂಡ ನಾವು ಸಹಕಾರ ಕೊಡ್ತೀವಿ. ಇದು ಬೇರೆ ತಾಲೂಕಿಗೆ ತೆಗೆದುಕೊಂಡು ಹೋಗೋದಾದರೆ ನಾವು ಖಂಡಿತವಾಗಿ ಇದನ್ನು ವಿರೋಧ ಮಾಡ್ತೀವಿ ಅಂತ ಹೇಳಿ ಜಗದೀಶ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಪುರುಷೋತ್ತಮ್ ಜೊತೆ ಅನಿಲ್ ತಲ್ಕಟ್ಟಿ, Janashakti news, ಬೆಂಗಳೂರು.